ಆಫ್ರಿಕನ್ ಹುಳ ಎಂಬುದರ ಬಾಧೆಯಿಂದ ಇಡೀ ನಾಡಿನ ಜನತೆ ಸ್ವಾಸ್ಥ್ಯ ಕಂಗೆಟ್ಟು ಪರದಾಡುತ್ತಿರುವ ಕಥೆಯೊಂದನ್ನು ನಾವು ಕಳೆದ ದಿನಗಳಲ್ಲಿ ಜನರ ಮುಂದಿಟ್ಟಿದ್ದೆವು. ಕಾಸರಗೋಡು ಜಿಲ್ಲೆಯ enmakaje ಪಂಚಾಯತ್ನ ಕನ್ನಟಿಕಾನ ಎಂಬಲ್ಲಿ ಧಾರಾಳವಾಗಿ ಕಂಡುಬರುವ ಆಫ್ರಿಕನ್ ಹುಳದ ಬಾಧೆಯ ಬಗ್ಗೆ ಇಲ್ಲಿನ ಜನತೆ ಆತಂಕ ವ್ಯಕ್ತಪಡಿಸಿದ್ದರು. ಈ ಬಗ್ಗೆ ಸಮಗ್ರ ವರದಿಯೊಂದನ್ನು ತಯಾರಿಸಿ ಸಾವಿರಾರು ಜನ ವೀಕ್ಷಣೆಯಿಂದ ಅಚ್ಚರಿಗೊಂಡ ಪಂಚಾಯತ್ ಅಧಿಕಾರಿಗಳು ಇದನ್ನರಿತು ಸ್ಥಳ ಸಂದರ್ಶಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಆಫ್ರಿಕನ್ ಹುಳಕ್ಕೆ ಸಂಬಂಧಪಟ್ಟಂತೆ ಕಳೆದ ಒಂದು ತಿಂಗಳ ಮೊದಲು ಒಂದು ದೂರು ಬಂದಿದ್ದು, ಅದನ್ನು ಈಗಾಗಲೇ ನಾವು ಸಂಬಂಧಪಟ್ಟಂತಹ ಇಲಾಖೆಗೆ ನಾವು ಕಳುಹಿಸಿರುತ್ತೇವೆ. ಆದರೆ ಇವತ್ತು ಒಂದು ವಿಡಿಯೋವನ್ನು ಅಥವಾ ನ್ಯೂಸನ್ನು ನಾನು ಆನ್ಲೈನ್ ನ್ಯೂಸನ್ನು ನೋಡಿರುತ್ತೇನೆ. ನಮ್ಮ ಗ್ರಾಮ ಪಂಚಾಯತಿನ ಕೆಲವು ಪ್ರದೇಶಗಳಲ್ಲಿ ಈ ಆಫ್ರಿಕನ್ ಹುಳಗಳು ಇವೆ ಅಂತೇಳಿ, ಮುಖ್ಯವಾಗಿ ಈ ಕನ್ನಟಿಕಾನ ಈ ಪ್ರದೇಶದಲ್ಲಿ ಆಗಿರುತ್ತದೆ. ಆಗ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೃಷಿ ಇಲಾಖೆ ಹಾಗೂ ಆರೋಗ್ಯ ಇಲಾಖೆಗೆ ಇಲಾಖೆಯವರಿಗೆ ಅದರ ಬಗ್ಗೆ ಸಮಗ್ರವಾಗಿ ವರದಿ ನೋಡಿ ವರದಿ ನೀಡುವಂತೆ ಸೂಚಿಸಿರುತ್ತೇನೆ. ಮಾತ್ರವಲ್ಲ, ಈಗಾಗಲೇ ನಾವೊಂದು ಚರ್ಚೆ ನಡೆಸಿ ತೀರ್ಮಾನಿಸಿದ ಪ್ರಕಾರ ಅದಕ್ಕೆ ಬೇಕಾದಂಥ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊ ಕೈಗೊಳ್ಳುವುದಕ್ಕೆ ಬೇಕಾಗಿ ಸಂಬಂಧಪಟ್ಟವರಿಗೆ ನಿರ್ದೇಶನವನ್ನು ಕೊಟ್ಟಿರುತ್ತೇನೆ. ಅದಕ್ಕೆ ಬೇಕಾದಂತಹ ಅವೇರ್ನೆಸ್ ಕ್ಲಾಸ್ಗಳನ್ನು ಅಲ್ಲಲ್ಲಿ ಸಂಘಟಿಸುವಂತೆ ಕೂಡ ನಾನು ನಿರ್ದೇಶಿಸಿರುತ್ತೇನೆ. ಮಾತ್ರವಲ್ಲ, ಇದರ ಬಗ್ಗೆ ಸಮಗ್ರವಾದಂಥ ಒಂದು ವರದಿಯನ್ನು ತಯಾರಿಸಿ ಸರ್ಕಾರಕ್ಕೂ ಜಿಲ್ಲಾ ಜಿಲ್ಲಾಧಿಕಾರಿಗೂ ನೀಡುವುದಕ್ಕೆ ಬೇಕಾದಂಥ ಕ್ರಮಗಳನ್ನು ನಾವು ಕೈಗೊಂಡಿರುತ್ತೇವೆ.
enmakaje ಗ್ರಾಮ ಪಂಚಾಯತು ಅಧ್ಯಕ್ಷ ಸೋಮಶೇಖರ್ ಜೆಎಸ್, ಉಪಾಧ್ಯಕ್ಷೆ ರಮ್ಲಾ, ಹೆಲ್ತ್ ಇನ್ಸ್ಪೆಕ್ಟರ್ ಸ್ಥಳ ಸಂದರ್ಶಿಸಿ ಮಾಹಿತಿ ಪಡೆದರು.
ആഫ്രിക്കൻ ഒച്ച് ഇപ്പോൾ നമ്മളെ ഏരിയയിൽ കാണുന്നുണ്ട്. അപ്പോൾ അതിനെ പറ്റി കൂടുതൽ പഠിച്ചതിന് ശേഷം നമ്മൾ ബാക്കി കാര്യങ്ങൾ പിന്നെ ചെയ്യുന്നതായിരിക്കും. ഇഷ്യൂ അങ്ങനെ എന്തെങ്കിലും കാര്യങ്ങൾ വരുന്നുണ്ടെങ്കിൽ നമ്മൾ അതിൻ്റെ നടപടി വരും ദിവസങ്ങളിൽ എടുക്കുന്നതായിരിക്കും.
ಭವಿಷ್ಯದ ಜನಾಂಗದಲ್ಲಿ ಆತಂಕವನ್ನುಂಟು ಮಾಡುವ ಆಫ್ರಿಕನ್ ಹುಳುಗಳ ಬಾಧೆಯ ಬಗ್ಗೆ ಪಂಚಾಯತ್ ಮಟ್ಟದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಗಳು ಪ್ರಾರಂಭಿಸುವುದು ಮತ್ತು ಇದರ ಸಮಗ್ರ ನಿರ್ಮೂಲನೆಗೆ ಕ್ರಮ ಕೈಗೊಳ್ಳಲಾಗುವುದೆಂದು ಸಂಬಂಧಪಟ್ಟವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.